ಸದಸ್ಯತಾ ಅಭಿಯಾನಕ್ಕೆ ಪಕ್ಷದ ರಾಷ್ಟ್ರೀಯ ಕಚೇರಿನಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ಸಮ್ಮುಖದಲ್ಲಿ ನೋಂದಾವಣೆ ಮಾಡೋ ಮುಖಾಂತರ ಸದಸ್ಯತಾ ಅಭಿಯಾನಕ್ಕೆ ಚಾಲನೆ ಕೊಟ್ಟಿದ್ದಾರೆ. ತಮಗೆಲ್ಲ ಈಗಾಗಲೇ ಗೊತ್ತಿದೆ, ಮಿಸ್ಡ್ ಕಾಲ್ ಕೊಡೋ ಮುಖಾಂತರ ಅಂದರೆ 8800002024 ಸಂಖ್ಯೆಗೆ ಮಿಸ್ಡ್ ಕಾಲ್ ಕೊಡೋ ಮುಖಾಂತರ ಕೊಟ್ಟಾಗ ಮೊಬೈಲ್ ಸ್ಮಾರ್ಟ್ಫೋನ್ಸಲ್ಲಿ ಒಂದು ಲಿಂಕ್ ಓಪನ್ ಆಗ್ತದೆ, ಲಿಂಕ್ ಬರ್ತದೆ SMS ಮುಖಾಂತರ. ಆ ಲಿಂಕ್ನ ಪ್ರೆಸ್ ಮಾಡಿದ್ರೆ ಕಂಪ್ಲೀಟ್ ಡೀಟೇಲ್ಸ್ ಕೇಳ್ತದೆ. ಏನು ಹೆಸರು, ವಯಸ್ಸು, ನಂತರ ಯಾವ ಪಿನ್ ಕೋಡು, ನಂತರ ಆಟೋಮೆಟಿಕ್ಕಾಗಿ ಜಿಲ್ಲೆ ಅದೇ ತಗೊತದೆ, ಮತ್ತು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಮಾಡಿಕೊಂಡಾಗ ನೆಕ್ಸ್ಟು ಯಾವುದು ಒಬ್ಬರು ಪ್ರೈಮರಿ ಸದಸ್ಯತ್ವ ಆಲ್ರೆಡಿ ಹೊಂದಿರತಕ್ಕಂಥವ್ರು ಅವರು ಅದನ್ನು ರೆಫರ್ ಮಾಡಬೇಕಾಗ್ತದೆ. ಸೊ ರೆಫರಲ್ ಕೋಡ್ ಕೇಳ್ತದೆ. ಅವಾಗ ಅವರ ನಂಬರ್, ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿದ್ರೆ ಮತ್ತು ಫೈನಲಾಗಿ ಅಪ್ಲೋಡ್ ಮಾಡಿದಾಗ ಸದಸ್ಯರ ಸಂಖ್ಯೆ ಬರ್ತದೆ. ಇದು ಒಂದು ಮೆಥಡ್. ಎರಡನೇ ಮೆಥಡು, ನಮ್ಮ ಆ್ಯಪ್ ಮುಖಾಂತರ ಹೋಗ್ಬಿಟ್ಟು ಡೈರೆಕ್ಟಾಗಿ ಮೊಬೈಲ್ ನಂಬರ್ ಎಂಟ್ರಿ ಮಾಡಿದ್ರೆ ಆ ಮೊಬೈಲ್ ನಂಬರ್ಗೆ OTP ಹೋಗ್ತದೆ. ಆ OTP ನಂಬರ್ನ ಎಂಟ್ರಿ ಮಾಡಿ ಮತ್ತು ಮುಂದುವರೆಸಿದಾಗ ಸೇಮ್ ಪ್ರೊಸೀಜರ್ ಥರ ಬರ್ತದೆ. ಇದು ಎರಡನೇ ಮೆಥಡ್. ಮೂರನೇ ಮೆಥಡು QR code ಇರ್ತದೆ ನಮ್ಮ ಆ್ಯಪಲ್ಲಿ. ಅದನ್ನು ಕೂಡ ಸ್ಕ್ಯಾನ್ ಮಾಡಿಕೊಂಡಾಗ ಸೇಮ್ ಪ್ರೊಸೀಜರ್ ಥರ ಅಪ್ಲಿಕೇಶನ್ ಓಪನ್ ಆಗ್ತದೆ. ಅದನ್ನು ಫಿಲ್ ಮಾಡಿ ಕಳಿಸೋದು. ಇದೆಲ್ಲ ಆಗದೇ ಇದ್ದಂಥ ಸಂದರ್ಭದಲ್ಲಿ ಮ್ಯಾನ್ಯುಯಲ್ ಆಗಿ ಅಪ್ಲಿಕೇಶನ್ನ ಫಿಲ್ ಮಾಡೋದು. ಬಹುಶಃ ಅಂಥ ಪರಿಸ್ಥಿತಿ ನಮ್ಮ ಜಿಲ್ಲೆಯಲ್ಲಿ ಬರಲ್ಲ, ಯಾಕಂದರೆ ಎಲ್ಲ ಕಡೆ ಮೊಬೈಲ್ ನೆಟ್ವರ್ಕ್ ಇದೆ. ಸೊ ಮ್ಯಾನ್ಯುಯಲ್ ಆಗಿ ನಾವು ಅದನ್ನು ಜನರಲ್ ಆಗಿ ಪ್ರೋತ್ಸಾಹ ಮಾಡಲ್ಲ. ಎಲ್ಲೆಲ್ಲಿ ನೆಟ್ವರ್ಕ್ ಇರಲ್ವೋ, ಮೊಬೈಲ್ ಸಂಪರ್ಕ ಇರಲ್ವೋ ಅಂಥ ಗುಡ್ಡಗಾಡು ಪ್ರದೇಶದಲ್ಲಿ ಈ ಮ್ಯಾನ್ಯುಯಲ್ ಎನ್ರೋಲ್ಮೆಂಟ್ಸ್ಗೆ ಅವಕಾಶ ಇದೆ. ಬಟ್ ನಮ್ಮ ಜಿಲ್ಲೆಯಲ್ಲಿ ಅಂಥ ಪರಿಸ್ಥಿತಿ ಇಲ್ಲ. ಸ್ಮಾರ್ಟ್ಫೋನ್ ಇಲ್ಲ ಅಂದರೂ ಸಹಿತ ಕೀಪ್ಯಾಡ್ ಓಲ್ಡ್ ಫೋನ್ಸ್ ಇದ್ದಂಥವ್ರು ಕೂಡ ನಮ್ಮ ಸ್ಮಾರ್ಟ್ಫೋನ್ ಮುಖಾಂತರನೇ ನಮ್ಮ ಆ್ಯಪ್ಗೆ ಹೋಗ್ಬಿಟ್ಟು ಆ ನಂಬರ್, ಅವ್ರ ನಂಬರ್ ಎಂಟ್ರಿ ಮಾಡಿದಾಗ OTP ಕೊಟ್ಟಾಗ ಅವ್ರಿಗೆ OTP ಹೋಗ್ತದೆ. ಆ OTP ನಾವು ಎಂಟ್ರಿ ಮಾಡಿ ಅಪ್ಲಿಕೇಶನ್ ಓಪನ್ ಆದಾಗ ಅವ್ರ ಅಡ್ರೆಸ್ ಫಿಲ್ ಮಾಡಿ ಅದ್ರ ಮುಖಾಂತರ ನೋಂದಾವಣೆ ಮಾಡ್ಬೋದು. ಸೊ ಇದು ಪ್ರೊಸೀಜರ್. ಸೊ ಇದು ಈಗಾಗಲೇ ಸುಮಾರು ಸಂದರ್ಭದಲ್ಲಿ ಈ ಮೆಥಡ್ಸ್ನೆಲ್ಲ ಹೇಳಿದ್ದೀವಿ ನಾವು. ಮತ್ತು ಈಗ ಪಕ್ಷದ ಅಪೇಕ್ಷೆ ಏನು ಅಂದರೆ, ಪ್ರತಿಯೊಬ್ಬ ಪದಾಧಿಕಾರಿನೂ ಪದಾಧಿಕಾರಿ ಆಗಬೇಕಾದ್ರೆ ಕನಿಷ್ಠ 100 ಸದಸ್ಯರನ್ನ ಮಾಡಿರಲೇಬೇಕು. ನಾನು ಜಿಲ್ಲಾಧ್ಯಕ್ಷ, ನಾನು ಪಕ್ಷದ ಪದಾಧಿಕಾರಿ, ನಾನು ಪದಾಧಿಕಾರಿ ಆಗಿ ಮುಂದುವರಿಬೇಕು ಅಂದರೆ ಕನಿಷ್ಠ ನಾನು 100 ಮೆಂಬರ್ಸ್ನ ಪ್ರೈಮರಿ ಮೆಂಬರ್ಸ್ನ ಮಾಡಿರಬೇಕು. ಅದು ಮಿನಿಮಮ್ ಕ್ರೈಟೀರಿಯಾ. ಸೊ ಅದು ಆ ಒಂದು ಸಂದರ್ಭದಲ್ಲಿ ಮುಂದಿನ ಯಾವುದೇ ಒಂದು ಸನ್ನಿವೇಶದಲ್ಲಿ ಪಕ್ಷದ ಅಡಿಯಲ್ಲಿ ಚಿಹ್ನೆಯಲ್ಲಿ ಸ್ಪರ್ಧೆ ಮಾಡಬೇಕು ಆದ್ರೂ ಸಹಿತ ಅವರು ಕೂಡ ಕನಿಷ್ಠ 100 ಮೆಂಬರ್ಸ್ನ ಮಾಡಿರಲೇಬೇಕು. ಸೊ ಮೊದಲಿದ್ದಂಗೆ ಮ್ಯಾನ್ಯುಯಲ್ ಆಗಿ ಫಿಲ್ ಮಾಡೋಂಥ ಸಂದರ್ಭದಲ್ಲಿ ಅಥವಾ ಮಿಸ್ಡ್ ಕಾಲ್ ಕೊಡಿಸುವಂಥ ಸಂದರ್ಭದಲ್ಲಿ ನಾವು 1000 ಮಾಡಿದ್ವಿ, 5000 ಮಾಡಿದ್ವಿ, 10,000 ಮಾಡಿದ್ವಿ, ಹಿಂಗೆಲ್ಲ ಹೇಳ್ತಾ ಇದ್ವಿ. ಈಗ ಹಂಗಿಲ್ಲ. ರೆಫರಲ್ ಕೋಡಲ್ಲಿ ನಮ್ಮ ಏನು ಅಕೌಂಟ್ ಏನಿರ್ತದೆ ಆ ಇದರಲ್ಲಿ ತೋರಿಸಿದ್ರೆ ಮಾತ್ರ ಅವನು ಅಷ್ಟು ಜನ ಮಾಡಿದ್ದಾನೆ ಅಂತ. ಸೊ ಅದು ಮಾಡಿಲ್ಲ ಅಂದರೆ ಅವನು ನಿಮ್ಮ ಮೊಬೈಲಲ್ಲೇ ಗೊತ್ತಾಗೋಗ್ತದೆ ನೀವು ಎಷ್ಟೆಷ್ಟು ಮಾಡಿದ್ದೀರಾ ಅಂತ. ನಮ್ಮ ಆ್ಯಪ್ಗೆ ಹೋಗ್ಬಿಟ್ಟು ನಿಮ್ಮ ಮೊಬೈಲ್ ನಂಬರ್ನ ಹೊಡೆದಾಗ ಮತ್ತು OTP ಬಂದಂಥ OTPನ ಫಿಲ್ ಮಾಡಿದಾಗ ಕೊನೆಗೆ ಲಾಸ್ಟಲ್ಲಿ ರೆಫರಲ್ ಲಿಂಕ್ ಬರ್ತದೆ. ಲಿಂಕ್ ಆದಮೇಲೆ ಕೆಳಗಡೆ ನೀವು ಎಷ್ಟು ಸದಸ್ಯರು ಮಾಡಿದ್ದೀರಾ ಅಂತ ಅಲ್ಲೇ ಡಿಸ್ಪ್ಲೇ ಆಗೋಗ್ತದೆ. ಸೊ ನೆಕ್ಸ್ಟು ಪದಾಧಿಕಾರಿ ಅಂಥ ಸಂದರ್ಭದಲ್ಲಿ ಆ ಕೋಡ್ನ ಆ ಲಿಂಕ್ನ ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಅಪ್ಲಿಕೇಶನ್ ಅದು ಅಕ್ಟೋಬರ್ 1ನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತೀವಿ. ಅದು ಸಕ್ರಿಯ ಸದಸ್ಯ ಆಗಬೇಕು. ಇದು ಪ್ರೈಮರಿ ಮೆಂಬರ್ಶಿಪ್, ಸಾಮಾನ್ಯ ಸದಸ್ಯತ್ವ ಈಗ ನಾವು ಮಾಡ್ತಾ ಇರೋದು. ಅದಾದಮೇಲೆ ಪದಾಧಿಕಾರಿಗಳಿಗೆ, ಪಕ್ಷದ ಎಲ್ಲ ಪ್ರಮುಖರಿಗೆ ಸಕ್ರಿಯ ಸದಸ್ಯ ಆಗಬೇಕು. ಸಕ್ರಿಯ ಸದಸ್ಯ ಆಗಬೇಕು ಅಂದರೆ 100 ಮೆಂಬರ್ಸ್ ಪ್ರೈಮರಿ ಮೆಂಬರ್ಸ್ನ ಮಾಡಿರಲೇಬೇಕು. ಯಾವಾಗ ಮಾಡಲ್ವೋ ಅವ್ನು ಸಕ್ರಿಯ ಸದಸ್ಯ ಆಗಕ್ಕಾಗಲ್ಲ, ಪದಾಧಿಕಾರಿಗಳಾಗಿ ಮುಂದುವರಿಯೋಕ್ಕಾಗಲ್ಲ, ಪಕ್ಷದ ಅಡಿಯಲ್ಲಿ ಸ್ಪರ್ಧೆನೂ ಮಾಡೋಕ್ಕಾಗಲ್ಲ. ಸೊ ಈ ಒಂದು ಮಿನಿಮಮ್ ಕ್ರೈಟೀರಿಯಾ. ಸೊ ಇದ್ರ ಜೊತೆಗೆ ಪಕ್ಷದ ಅಪೇಕ್ಷೆ ಏನು ಅಂದರೆ, ಕಳೆದ ಒಂದು ಸಂದರ್ಭದಲ್ಲಿ ಇಡೀ ದೇಶಾದ್ಯಂತ ಸುಮಾರು 18 ಕೋಟಿ ಮೆಂಬರ್ಸ್ ಆಗಿತ್ತು. ಸೊ ಈ ಸಾರಿ 25 ಕೋಟಿ ಮೆಂಬರ್ಸ್ ಮಾಡಬೇಕು ಅಂತ ಟಾರ್ಗೆಟ್ ಇರೋದು. ನಮ್ಮ ರಾಜ್ಯದಲ್ಲೂ ಸಹಿತ ಕಳೆದ ಒಂದು 5 ವರ್ಷದ ಹಿಂದೆ ಈ ಸದಸ್ಯತಾ ಅಭಿಯಾನ ಆದಾಗ ಸುಮಾರು 1 ಕೋಟಿ 17 ಲಕ್ಷ ಮೆಂಬರ್ಸ್ ಇದ್ರು. ಈ ಸರಿ ಅದನ್ನ 1.5 ಕೋಟಿ ಮಾಡಬೇಕು ಅಂತ ಟಾರ್ಗೆಟ್ ಕೊಟ್ಟಿದ್ದಾರೆ. ಅದನ್ನ ಕಳೆದ ಒಂದು ವಾರ ರಾಷ್ಟ್ರೀಯ ಕಚೇರಿನಲ್ಲಿ ನಮ್ಮ ರಾಜ್ಯ ಮುಖಂಡರ ಜೊತೆ ಮೀಟಿಂಗ್ ತಗೊಂಡಾಗ ನಮ್ಮ ಗೃಹ ಸಚಿವರಾದ ಅಮಿತ್ ಶಾ ಅವರು, ಇಲ್ಲ 1.5 ಕೋಟಿ ಅಲ್ಲ, 1 ಕೋಟಿ 70 ಲಕ್ಷ ಜನ ಮಾಡ್ಬೇಕು ಕರ್ನಾಟಕಕ್ಕೆ ಅಂತೇಳಿ ಟಾರ್ಗೆಟ್ನ ಜಾಸ್ತಿ ಮಾಡಿದ್ದಾರೆ. ಸೊ ಆ ಒಂದು ದೃಷ್ಟಿಯಿಂದ ಏನು ಕಳೆದ ಸಂದರ್ಭದಲ್ಲಿ ಏನಾಗಿತ್ತು, ಅದು ಜಸ್ಟ್ ಮಿಸ್ಡ್ ಕಾಲ್ ಕೊಟ್ಟಿದ ತಕ್ಷಣ ಅದು ಲೆಕ್ಕ ಬಂದ್ಬಿಡ್ತದೆ. ಈ ಸರಿ ಹಂಗಾಗಲ್ಲ. ಈ ಸರಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಸಮೇತ ಫಿಲ್ ಮಾಡಿದ್ರೆ ಬರೀ ನೀವು ಮಿಸ್ಡ್ ಕಾಲ್ ಕೊಟ್ಟರೆ ಮೆಂಬರ್ಶಿಪ್ ಅವ್ನಿಗೆ ಹೋಗ್ತದೆ, ಬಟ್ ಅದು ಶ್ರೀನಿವಾಸಪುರದ ಲೆಕ್ಕಕ್ಕೆ ಬರಲ್ಲ, ಪ್ಲಸ್ ನಿಮ್ಮ ಲೆಕ್ಕಕ್ಕೂ ಬರಲ್ಲ. ಅಪ್ಲಿಕೇಶನ್ ಫಿಲ್ ಮಾಡಿದ್ರೇನೆ ಕೊನೆಗೆ ರೆಫರಲ್ ಕೋಡಲ್ಲಿ ನಿಮ್ಮ ಹೆಸರು ಹಾಕಿ ನಿಮ್ಮ ನಂಬರ್ ಹಾಕಿದ್ರೇನೆ ನಿಮ್ಮ ಲೆಕ್ಕಕ್ಕೆ ಬರೋದು ಅದು.
ಇಲ್ಲ ಬರೀ ಮಿಸ್ ಕಾಲ್ ಕೊಟ್ರೆ ಮೆಂಬರ್ ಆಗೋಗಿರ್ತಾನೆ ಅವನು. ಬಟ್ ಯಾವ ಲೆಕ್ಕದಲ್ಲೂ ಇರಲ್ಲ, ಅದು ಸಪ್ರೇಟ್ ಲೆಕ್ಕ, ಯಾವ ಕಾನ್ಸ್ಟಿಟ್ಯೂನ್ಸಿಗೂ ಬರಲ್ಲ. ಮತ್ತೆ ಅವನು ಆ ಮೆಂಬರ್ಶಿಪ್ ಹಾಕಿ ಅವನ ಅಪ್ಲಿಕೇಶನ್ ಅವನಾಗ ಅವನೇ ಸ್ವಂತ ಫಿಲ್ ಮಾಡಿಕೊಂಡು ಎಲ್ಲ ಮಾಡ್ಕೊಂಡಾಗ ಯಾವ ಕಾನ್ಸ್ಟಿಟ್ಯೂನ್ಸಿಗೆ ಹೋಗ್ತದೆ. ಬಟ್ ಅದನ್ನು ಮಾಡಿಸಿರೋ ಅವ್ರ ಲೆಕ್ಕಕ್ಕೆ ಬರಲ್ಲ. ಆ ಒಂದು ದೃಷ್ಟಿಯಿಂದ ನೀವೆಲ್ಲ ಈ ಕಡ್ಡಾಯವಾಗಿ ನಿಮ್ಮ ಒಂದು ಇದರಲ್ಲೇ ಮಾಡಬೇಕಾಗ್ತದೆ. ಸೊ ಇದು ಒಂದು. ಅದ್ರ ಜೊತೆಗೆ ಒಂದು ಬೂತ್ಗೆ ಮಿನಿಮಮ್ 200 ಜನ ಮಾಡಬೇಕು ಅಂತಿದೆ. 300 ಜನ ಇದೆ ಆ್ಯಕ್ಚುಲಿ. ತುಂಬ ಸದೃಢವಾಗಿರ್ತಕ್ಕಂಥ ಎಲ್ಲ ಬೂತ್ಗಳಲ್ಲಿ ಕನಿಷ್ಠ 300 ಜನ ಮಾಡಬೇಕು ಅಂತಿದೆ. ಎಲ್ಲೆಲ್ಲಿ ಸ್ವಲ್ಪ ಸಂಘಟನೆ ವೀಕ್ ಇದೆಯೋ ಅಲ್ಲಿ ಕನಿಷ್ಠ ಒಂದು 200 ಜನನಾದರೂ ಮಾಡಬೇಕು ಅಂತಿದೆ. ಸೊ ಈ ಒಂದು 200 ಜನ ಸದಸ್ಯತ್ವನ ಮಾಡೋದು ನಾವೆಲ್ಲ ಪ್ರಯತ್ನ ಬಿದ್ದರೆ ಕಷ್ಟ ಇಲ್ಲ. ನಮ್ಮ ನಮ್ಮ ಬೂತ್
ಎಲ್ಲ ಮೋರ್ಚಾ ಅಧ್ಯಕ್ಷರುಗಳೇ ಮತ್ತು ಎಲ್ಲ ಮುಖಂಡರುಗಳೇ, ಇಲ್ಲಿಗೆ ಬಂದಿರತಕ್ಕಂಥ ಎಲ್ಲ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಈ ದಿನ ಇದುವರೆಗೂ ನಿಮಗೆ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಲಕ್ಷ್ಮಣ್ ಗೌಡರು ಸವಿಸ್ತಾರವಾಗಿ ನಮ್ಮ ಪಕ್ಷದ ಸದಸ್ಯತ್ವವನ್ನು ಯಾವ ರೀತಿಯಾಗಿ ಮಾಡ್ಕೋಬೇಕು ಅಂತನ ಕುಲಂಕುಷವಾಗಿ ತಮ್ಮೆಲ್ಲರ ಮುಂದೆ ಇಟ್ಟಿದ್ದಾರೆ. ಆ ವಿಷಯಗಳನ್ನು ನಾವು ಒನ್ ಬೈ ಒನ್ ನಾವು ಶತಸಿದ್ಧ ನಾವು ನಮ್ಮ ಊರುಗಳಲ್ಲಿ ನಾವು ನಮ್ಮ ಪಕ್ಷಕ್ಕೆ ಕಾರ್ಯಕರ್ತರನ್ನ ಸೇರಿಸ್ಕೋಬೇಕು ಅನ್ನೋದನ್ನು ನಮ್ಮ ಮನಸ್ಸಲ್ಲಿ ಹಠ ಮಾಡಬೇಕಾಗ್ತದೆ. ನಾವು ಹಠ ಮಾಡಿದಾಗ ಮಾತ್ರ ನಾವು ಪಕ್ಷನ ಕಟ್ಟಕ್ಕೆ ನಮ್ಮಲ್ಲಿ ಎಲ್ಲರೂ ನಾನು ಮುಂದು ತಾನು ಮುಂದು ಅನ್ನೋದಕ್ಕೆ ಒಂದು ಸ್ಪರ್ಧೆಯನ್ನೇ ಇಟ್ಟಿದ್ದೀವಿ. ಈಗ ಯಾರು 500ರಿಂದ 1000 ಮಟ್ಟಕ್ಕೆ ನಮ್ಮ ನಮ್ಮ ಸ್ವಂತ ಐಡಿಯಲ್ಲಿ ಸದಸ್ಯರನ್ನು ಮಾಡ್ತಾರೋ ಅವರಿಗೆ ಒಂದು 10,000 ಮೊಬೈಲನ್ನು ನಮ್ಮ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಪಕ್ಷ ಜಿಲ್ಲೆಯ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ವೇಣುಗೋಪಾಲ್ರವರು ಕೊಡಿಸ್ತಾ ಇದ್ದಾರೆ.
ಪಕ್ಷ ಇಂಡಿವಿಜುವಲ್
ಇದಕ್ಕೆ ನಾವು ಋಣಿಗಳಾಗಿರ್ಬೇಕು. ಹೆಚ್ಚಿನ ಸದಸ್ಯರುಗಳನ್ನು ನಾವು ಮಾಡಬೇಕು. ನಾವು ಮಾಡಿದಾಗ ನಮ್ಮ ಶ್ರೀನಿವಾಸಪುರ 80ಲ್ಲ ನಮ್ಮ ಇರ್ತಕ್ಕಂಥ ಎಲ್ಲ ಜನಸಂಖ್ಯೆಯ ಸದಸ್ಯರನ್ನಾಗಿ ಮಾಡ್ಕೋಬೋದು. ನಾವು ನಮ್ಮಲ್ಲ ಹಠ ಬರಬೇಕು. ನಾನು ಪೂರ್ತಿ ಎಲ್ಲ ಸದಸ್ಯರಿಗೂ ಬರೋದಕ್ಕೆ ಆಹ್ವಾನ ಕೊಟ್ಟಿದ್ದೀನಿ, ಎಲ್ರಿಗೂ ಗೌಡ್ರೆ, ಪ್ರತಿಯೊಬ್ಬರಿಗೂ ಕೊಟ್ಟಿದ್ದೀನಿ. ಯಾಕೆ ಹೇಳಿದೆ ಅಂದರೆ ಕಡಿಮೆ ಬಂದಿರೋದಕ್ಕೆ ನಾನು ಕಡಿಮೆ ಅಂತ ಹೇಳಿದೆ. ಯಾಕೆ ಸುಳ್ಳು ಹೇಳ್ಬೇಕು, ಒಂದು ಪದ ಆದರೂ ಸುಳ್ಳು ಹೇಳ್ಬೇಕು ಅಂತ ಸುಳ್ಳು ಹೇಳಿದೆ. ಬಂದಿದ್ದೀರಿ, ಸಂತೋಷ ಆಗಿದೆ. ನಾನು ಯಾವುದೇ ಕಾರಣಕ್ಕೂ ಯಾರನ್ನೂ ಬಿಟ್ಕೊಡೋಕೆ ಇಷ್ಟಪಡ್ತಾ ಇಲ್ಲ. ಈ ಕೆಲವರು ಬರ್ತಾ ಇಲ್ಲ, ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಬರ್ತಾ ಇಲ್ಲ. ಆದ್ರಿಂದ ಪಕ್ಷಕ್ಕೆ ಕೆಲಸ ಮಾಡೋಂಥವ್ರು, ನಾನು ಕೆಲಸ ಮಾಡ್ತೀನಿ ಅಂತ ತಮ್ಮಲ್ಲಿದ್ದರೆ, ನಾನು ಇರ್ತೀನಿ ಅಂತ ನೀವು ಕೈ ಎತ್ತಿ ನನ್ನ ಜೊತೆಗಿದ್ರೆ ನಿಮಗೆ ಆ ಜವಾಬ್ದಾರಿಗಳು ಕೊಡೋದಕ್ಕೆ ನಾನು ಸಿದ್ಧ ಇದ್ದೀನಿ. ಇದು ಎರಡನೇ ಮಾತಲ್ಲ. ಇದು ನನ್ನ ಮಾತು ಮುಗಿದ್ಮೇಲೆ ತಮ್ಮನ್ನು ಕೇಳ್ತೀನಿ. ತಾವು ಜವಾಬ್ದಾರಿಗಳು ವಹಿಸ್ಕೊಂತೀನಿ ಅಂದವ್ರು ಎದ್ದು ನಿಂತ್ಕೊಂಡ್ರೆ ತಮ್ಮ ಹೆಸರುಗಳು ಕೊಟ್ಟರೆ ನಾನು ತಮ್ಗೆ ಯಾವ ಜವಾಬ್ದಾರಿ ಕೊಡಬೇಕು ಅನ್ನೋದನ್ನ ನಾನು ಕೊಡ್ತೀನಿ. ತಾವು ದಯವಿಟ್ಟು ನಾನು ಯಾರಿಗೂ ಬಿಟ್ಕೊಟ್ಟಿಲ್ಲ, ಎಲ್ಲರನ್ನೂ ಕರೆದು ಕರೆದು ಅಟೆಂಡ್ ಮಾಡ್ತಾ ಇದ್ದೀನಿ. ಪಕ್ಷ ನಿಲ್ಲೋ ಪ್ರಶ್ನೆ ಇಲ್ಲ, ಅಧ್ಯಕ್ಷರಲ್ಲಿ ಬೇಡ್ಕೊಂಡಿದ್ದೀನಿ. ನಾವು ಇವಾಗ ಸೇರಿರೋ ವಿಷಯ ಮೊನ್ನೆ ನಮ್ಮ ಪಕ್ಷದ ಇದು ಆಗೋಯ್ತು, ನಾವೆಲ್ಲ ಮಾಡಬೇಕು ಅಂತ ಜವಾಬ್ದಾರಿ ತಗೊಂಡು ಮೊನ್ನೆ ಶುರು ಮಾಡ್ಕೊಂಡಿದ್ದೀವಿ. ಇವತ್ತು ಮಾಡಿರೋದು ನಮ್ಮ ಲಕ್ಷ್ಮಣಗೌಡರು ಸಜೆಷನ್ ಕೊಟ್ಟರು, ತುಂಬ ಒಳ್ಳೆಯದಂಥ ಒಂದು ಸಜೆಷನ್. ಏನಂದರೆ ಹೋಬಳಿ ಮಟ್ಟಕ್ಕೆ ಅಂತ, ಹೋಬಳಿ ಮಟ್ಟ, ಪಂಚಾಯಿತಿ ಮಟ್ಟ, ಗ್ರಾಮ ಮಟ್ಟಕ್ಕೆ ಹೋಗೋದಕ್ಕೆ ಇದನ್ನು ನಾವು ಸಭೆ ಸೇರಿದ್ವಿ. ಆದ್ದರಿಂದ ಎಲ್ರಿಗೂ ಬರೋಕ್ಕೆ ಆಹ್ವಾನ ಕೊಟ್ಟಿದ್ವಿ. ಜವಾಬ್ದಾರಿಗಳು, ಕೆಲಸಗಳು ಜಾಸ್ತಿ ಇರ್ತವೆ, ಆದರೆ ತಾವು ಬಂದಿದ್ದೀರಿ. ತಮ್ಮೆಲ್ರಿಗೂ ನನ್ನ ವೈಯಕ್ತಿಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇದು ನನ್ನ ವೈಯಕ್ತಿಕ ಧನ್ಯವಾದಗಳು. ನೀವೆಲ್ಲರೂ ಪಕ್ಷಕ್ಕೋಸ್ಕರ ಕೆಲಸ ಮಾಡಿದ್ರೆ ಪಕ್ಷ ನಿಮ್ಗೆ ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟಿದೆ, ನೀವೆಲ್ಲರೂ ಮಾಡಿ, ನಿಮ್ಗೆ ಒಳ್ಳೆ ಸಹಕಾರವನ್ನು ಕೊಡುತ್ತೆ ಪಕ್ಷ. ನಾನು ಮಾತು ಕೊಡ್ತಾ ಇದ್ದೀನಿ, ನೀವು ಯಾರು ಹೆಚ್ಚಾಗಿ ಕೆಲಸ ಮಾಡಿದ್ರೆ ಅವ್ರ ಜೊತೆಗೆ ನಾನು ಇದ್ದು ಅವ್ರ ಊರಿಗೆ ಬಂದು ಅವ್ರ ಜೊತೆಯಲ್ಲೇ ನಾನು ಕೆಲಸ ಮಾಡ್ತೀನಿ. ನಮ್ಮ ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಬರೋಕ್ಕೆ ಸಿದ್ಧ ಇದ್ದಾರೆ. ನಾವು ಯಾವಾಗ ಅವ್ರಿಗೆ ಆಹ್ವಾನ ಕೊಟ್ಟರೆ ನಾವು ಇಂಥ ಊರಿಗೆ ಹೋಗೋಣ ಅಂತ ಅವ್ರು ನಮ್ಮ ಜೊತೆಗೆ ಬರ್ತಾರೆ. ನಾವು ಸಂಘಟನೆ ಮಾಡೋಣ. ನೀವು ಯಾವ ರೀತಿಯಾಗಿ ಮಾಡಬೇಕು, ಇನ್ನೇನಾದರೂ ಅದಕ್ಕೆ ದಾರಿ ಸಿಗಬೇಕು ಅಂದ್ರೆ ಆ ದಾರಿ ನೋಡ್ಕೊಳ್ಳ, ಪಕ್ಷ ಸಂಘಟನೆ ಮಾಡೋಣ. ಶ್ರೀನಿವಾಸಪುರದಲ್ಲಿ ಭಾರತೀಯ ಜನತಾ ಪಕ್ಷದ ಹೆಚ್ಚಿನ ಕಾರ್ಯಕರ್ತರನ್ನ ನಾವು ರೂಢಿಸ್ಕೊಳ್ಳೋಣ. ನಾವು ಬಿಟ್ಟು ಹೋಗಿರೋರ್ನ ಯಾರನ್ನೂ ಬಿಟ್ಟಿಲ್ಲ. ಗೌಡ್ರೆ ತಮ್ಮ ಮುಖಂಡತ್ವದಲ್ಲಿ ಎಲ್ಲರನ್ನೂ ಕರೆಸಿ ಒಂದು ಸಭೆ ಮಾಡ್ರಿ. ನಾವಿಲ್ಲ ಅಂದೆ ಹೇಳ್ತಾ ಇಲ್ಲ, ಬರ್ತೀವಿ. ಆ ಸಭೆನ ನೀವೇ ಅಧ್ಯಕ್ಷತೆ ನೀವೇ ವಹಿಸ್ರಿ. ಎಲ್ಲರನ್ನೂ ಕರೆಸಿ ಒಂದ್ಸಾರಿ, ಈ ಸಾರಿ ಕರೆಸಿ ಮತ್ತೆ ನಾವು ಅವ್ರನ್ನ ಜೊತೆಗೆ ಇಟ್ಕೊಂಡು ಹೋಗೋಣ. ನಾವು ಯಾರನ್ನೂ ತಳ್ಳಿಲ್ಲ, ಪಕ್ಷ ಬೆಳಿಬೇಕು ಅಂತ ನಾನು ಬಂದಿರೋದು. ನಾನು ಯಾವುದೇ ಕಾರಣಕ್ಕೂ ಪಕ್ಷನ ಇದು ಮಾಡೋದಕ್ಕೆ ಸಿದ್ಧ ಇಲ್ಲ. ಇದು ನಮ್ಮ ಪಕ್ಷ, ಭಾರತೀಯ ಜನತಾ ಪಕ್ಷ, ತುಂಬ ಉತ್ತಮವಾದಂಥ ಒಂದು ಮಾರ್ಗದರ್ಶನವನ್ನು ನೀಡ್ತಾ ಇರ್ತಕ್ಕಂಥ ಪಕ್ಷ. ಜಿಲ್ಲೆ ಇಡೀ ಭಾರತ ದೇಶದಲ್ಲಿ ಬಿಜೆಪಿ ಕಾರ್ಯಕರ್ತ ಬಿಜೆಪಿ ಅಂದರೆ ಗೌರವ ಕೊಡ್ತಾರೆ. ಯಾಕೆಂದರೆ ಆ ಮಹಾನ್ ಭಾವ ಆ ರೀತಿಯಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದನ್ನು ನಾವಿಲ್ಲಿ ಮಾಡ್ಕೊಳ್ಳೋಣ. ನಮ್ಮ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಹೆಜ್ಜೆ ಹೆಜ್ಜೆಗೂ ಹೇಳ್ತಾ ಇದ್ದಾರೆ, ಯಾಕೆ ನಮ್ಮ ತಾಲೂಕಲ್ಲಿ ಇದಾಗ್ತಾ ಇದೆ ಅಂತ. ಅವ್ರು ಪದೇ ಪದೇ ನನ್ನನ್ನು ಅದೇ ಕೇಳ್ತಾ ಇದ್ದಾರೆ. ಆದ್ರಿಂದ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ತಾವು ದಯವಿಟ್ಟು ತಾಲೂಕು ಕಡೆ ಗಮನ ಕೊಡಿ, ಬನ್ನಿ ನಮ್ಮ ಜೊತೆಗೆ, ಎಲ್ಲ ಊರುಗಳಿಗೂ ಹೋಗೋಣ. ಒಂದ್ಸಾರಿ ಎಲ್ಲರ ಜೊತೆ ಮಾತಾಡ್ಕೊಂಬಂದ್ರೆ, ಓ ಈ ಕಾರ್ಯಕರ್ತನ ಜೊತೆ, ಈ ಮುನಿರತ್ನ ಜೊತೆ ಡಾಕ್ಟರ್ ವೇಣುಗೋಪಾಲು, ಚಂದ್ರಶೇಖರ್, ಲಕ್ಷ್ಮಣ್ ಗೌಡ್ರು ಇದ್ದಾರೆ ಅಂದ್ರೆ ಅವ್ರಿಗೂ ಶಕ್ತಿ ಬರುತ್ತೆ. ಯಾವಾಗ ನಾವು ಒಬ್ಬ ಕಾರ್ಯಕರ್ತನ ಜೊತೆ ನಾವು ಹೋದ್ರೆ ಪಕ್ಷ ಬೆಳೆಯುತ್ತೆ, ಅದನ್ನು ಬೆಳೆಸ್ಕೊಳ್ಳೋಣ. ನೀವೇ ನೋಡಿ, ಈಗ ನಾನು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಯಾರನ್ನೂ ಬಿಟ್ಕೊಡಲ್ಲ. ನೀವು ಕರೆದ ತಕ್ಷಣ ನಾನು ಬರೋದಕ್ಕೆ ಸಿದ್ಧ ಇದ್ದೀನಿ. ನೀವು ಕರೀಲಿಲ್ಲ ಅಂತ ನಾನು ಕಾಯ್ತಾ ಇದ್ದೀನಿ. ಆಗ್ಲಿ ಆಗ್ಲಿ ಅಂತ ನೋಡಿದೆ, ಇನ್ನು ನಾನೇ ಕರೆದು ಕರೆದು ಬರ್ಬೇಕು ನಿಮ್ಮ ಜೊತೆಗೆ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬೇಡಿ. ನೀವು ಅವಕಾಶ ಕರೆದು ಇಂಥ ಕಡೆ ಬರಲಿಲ್ಲ ಅಂದರೆ ಅವಾಗ ನನ್ನನ್ನು ನಿಲ್ಲಿಸಿ ಕೇಳಿ, ನೀವು ಬರಲಿಲ್ಲ ಅಂತ 4 ಜನರಲ್ಲಿ ನಾನು ತಲೆ ಬಗ್ಸಕ್ಕೆ ಸಿದ್ಧ ಇರ್ತೀನಿ. ಆದರೆ ನಾನು ತಲೆ ಬಗ್ಸಲ್ಲ, ಕೆಲಸ ಮಾಡ್ತೀನಿ, ನಿಮ್ಮ ಜೊತೆಗೆ ಇರ್ತೀನಿ. ಇದಂತೂ ಶತಸಿದ್ಧ. ಪ್ರತಿ ಹೆಜ್ಜೆ ಹೆಜ್ಜೆಗೂ ನಾನು ಈ ನಿಮ್ಮ ಜೊತೆ ಸ್ಪಂದಿಸ್ತೀನಿ. ನೀವು ಊರಲ್ಲಿ 100-100 ಜನ ಮಾಡಿದ್ರೆ, ಈಗ ನಾವು ಯಾವಾಗ ವೈಯಕ್ತಿಕವಾಗಿ ನಂದೀಗ 100 ಆಗಿದೆ, ನನಗೊಂದು ಖುಷಿ, 100 ಜನ ಮಾಡಿದ್ದೀನಿ ಅಂತ. ನಾನು 100 ನಿಲ್ಲಲ್ಲ, ನಾನು 1000ಕ್ಕೆ ಹೋಗ್ಬೇಕು. ನಾನು ವೈಯಕ್ತಿಕ, ನಾನೊಬ್ಬ ಸದಸ್ಯನಾಗಿ ಹೇಳ್ತಾ ಇದ್ದೀನಿ, ನನ್ನ ತಾಲೂಕು ಅಧ್ಯಕ್ಷನಾಗಿ ನಾನು ಹೇಳ್ತಾ ಇಲ್ಲ. ನನ್ನ ವೈಯಕ್ತಿಕವಾಗಿ ನಾನು 1000 ಮಾಡಬೇಕು ಅಂತ ಸಿದ್ಧ ಇದ್ದೀನಿ.
ಅಭಿಯಾನ ಅಂತ ಏನೋ ಒಂದು ದೊಡ್ಡದಾಗಿ ಅನ್ನೋದು ಮೈಂಡಿಗೆ ತಗೊಬೇಡಿ, ಬಹಳ ಸಿಂಪಲ್ ಆಗಿದೆ.
ಈಗ ಇಲ್ಲಿರುವಂಥ ನಾವು ಏನು 50 ಜನ ಒಬ್ಬೊಬ್ರು ಒಂದು ದಿನಕ್ಕೆ 25 25 ರೀಚ್ ಮಾಡಿದ್ರು ನಮ್ಮ ಪರ್ಸೆಂಟೇಜ್ ಎಲ್ಲೋ ಹೋಗ್ಬಿಡುತ್ತೆ. ಕನಿಷ್ಠ ಪಕ್ಷ 25 ಜನನ, ಆ 25 ಜನ ಮಾಡೋದಕ್ಕೆ ನಮಗೇನು 2 ಅವರ್ ಟೈಮ್ ಏನು ಬೇಕಾಗಿಲ್ಲ. ಮ್ಯಾಕ್ಸಿಮಮ್ ಅಂದರೆ ಎಷ್ಟೊತ್ತು ಬೇಕಪ್ಪ ನಿಶಾಂತ್?
ಒಂದು ಕಾಲು ಗಂಟೆ ಸಾಕು.
ಕಾಲು ಗಂಟೆ ಅಂತಾನೆ ಹಾಫ್ ಅನ್ ಅವರ್ ಇಟ್ಕೊ, ಅರ್ಧ ಗಂಟೆ ಟೈಮ್ ಇಟ್ಕೊಂಡು, ಯಾರು ಮೆಂಬರ್ಶಿಪ್ ಆಗ್ತಾರೆ ಏನು ಅವ್ರದ್ದು ವಿಚಾರ ಮಾಡ್ತಾರೆ. ನೀವು BJP membership ಆಗ್ತೀರಾ? ಹಾಂ ಸರಿ ಆಯ್ತು. ಅರ್ಧ ಗಂಟೆ ನೀವು ಪ್ರತಿದಿನ ಟೈಮ್ ಕೊಡಬೇಕು ಅಂತೇಳಿ ನರೇಂದ್ರ ಮೋದಿಯವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಎಲ್ಲರೂ ಸೇರಿ ಕರೆ ಕೊಟ್ಟು ಈ ಸದಸ್ಯತ್ವ ಅಭಿಯಾನ ನಡೆಸಬೇಕು. ಇದು ಏನಕ್ಕೆ ಅಂದರೆ ಮುಂದಿನ ದಿನಗಳಲ್ಲಿ ಪಾರ್ಟಿ ಇನ್ನಷ್ಟು ಸದೃಢವಾಗಿ ಬೆಳೆಯೋ ದೃಷ್ಟಿಯಿಂದ ಈ ಥರ ನಿರ್ಣಯ ತಗೊಂಡಿದ್ದಾರೆ. ಹಂಗಾಗಿ ಈಗ ನಮ್ಮ
ಉಸ್ತುವಾರಿಗಳಾದ ಪಿ ರಾಜುರವರೇ, ಮಂಡಲ ಪ್ರಧಾನ ಕಾರ್ಯದರ್ಶಿಗಳಾದ ನಾಗಭೂಷಣ್ರವರೇ, ವೇದಿಕೆ ಮುಂಭಾಗ ಉಪಸ್ಥಿತರಿರುವ ಎಲ್ಲ BJP ಪದಾಧಿಕಾರಿಗಳೇ, ಆತ್ಮೀಯ ಬಂಧುಗಳೇ, ಇಷ್ಟೊತ್ತು ಸದಸ್ಯತ್ವ ಅಭಿಯಾನ ಮಾಡಬೇಕು ಅಂತ, ಮತ್ತು ಯಾವಾಗ ಮಾಡಬೇಕು, ಎಷ್ಟು ಮಾಡಬೇಕು ಅನ್ನೋದನ್ನು, ಮತ್ತು ಆ್ಯಪಲ್ಲಿ ಗೂಗಲಲ್ಲ, ನಮ್ಮ ಆ್ಯಪಲ್ಲ, ಸ್ಕ್ಯಾನರಲ್ಲಿ ಮಾಡಬೇಕಂತೆಲ್ಲ ವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಬಂಧುಗಳೇ, ನನ್ನದು ಅಭಿಪ್ರಾಯ, ಶ್ರೀನಿವಾಸಪುರ ತಾಲೂಕಲ್ಲೂ BJP ಸಂಘಟನಾತ್ಮಕವಾಗಿ ಮೊದಲಿಂದನೂ ಬಲಿಷ್ಠವಾಗಿ ಇದೆ. ಈಗೇನು.